ಮೊದಲನೆಯ ಪ್ರಶ್ನೆ, ಐವತ್ತೆಂಟನೇ ಜ್ಞಾನಪೀಠ ಪ್ರಶಸ್ತಿ ವಿಜೇತರು ಯಾರು? Option A Ramabhadracharya, option B Ramanujacharya, option C Shankaracharya, option D Basaveshwara. ಸರಿಯಾದ ಉತ್ತರ ಆಪ್ಷನ್ ಎ ರಾಮಭದ್ರಾಚಾರ್ಯ. ಇನ್ನು ಎರಡನೆಯ ಪ್ರಶ್ನೆ, ಕರ್ನಾಟಕದಲ್ಲಿ ಅತ್ಯಂತ ಕಡಿಮೆ ಮಳೆ ಬೀಳುವ ಜಿಲ್ಲೆ ಯಾವುದು? Option A Chitradurga, option B Bagalkot, option C Belagavi, option D Raichur. ಸರಿಯಾದ ಉತ್ತರ ಆಪ್ಷನ್ ಬಿ ಬಾಗಲಕೋಟೆ. ಮೂರನೆಯ ಪ್ರಶ್ನೆ, ಕರ್ನಾಟಕದಲ್ಲಿ ಕನ್ನಡಿಗರು ಅತ್ಯಂತ ಕಡಿಮೆ ಇರುವ ಎರಡು ಜಿಲ್ಲೆಗಳು ಯಾವುವು? ಆಪ್ಷನ್ ಎ ಕೊಪ್ಪಳ ಮತ್ತು ಗದಗ, ಆಪ್ಷನ್ ಬಿ ಕೊಡಗು ಮತ್ತು ದಕ್ಷಿಣ ಕನ್ನಡ, ಆಪ್ಷನ್ ಸಿ ಬೆಳಗಾವಿ ಮತ್ತು ಬೀದರ್, ಆಪ್ಷನ್ ಡಿ ಧಾರವಾಡ ಮತ್ತು ಉಡುಪಿ. ಸರಿಯಾದ ಉತ್ತರ ಆಪ್ಷನ್ ಬಿ ಕೊಡಗು ಮತ್ತು ದಕ್ಷಿಣ ಕನ್ನಡ. ಈ ಪ್ರಶ್ನೆಗಳಿಗೆ ಏನಾದರೂ ಯಾವುದಾದರೂ ಪ್ರಶ್ನೆಗಳಿಗೆ ಉತ್ತರ ಏನಾದರೂ ತಪ್ಪಿದ್ದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿರಿ. ಹಾಗೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.